ಶ್ರೀನಗರ್ ಕಿಟ್ಟಿ ಅವರು, ಕಡ್ಡಿ ವಿಶ್ವ ಅವರು, ಅವರು ಆರ್ಟಿಸ್ಟು.
ಹ್ಮ್.
ಅವರಿಬ್ಬರೇ ನನಗೆ ಬ್ಯಾಕ್ ಬೋನು. ಚೆನ್ನಾಗಿರೋ ಕತೆ ಇಟ್ಕೊಂಡ್ಬಂದಿರೋ ಡೈರೆಕ್ಟ್ರು ಡೈರೆಕ್ಷನ್ ಮಾಡಿದ್ರೆ ನಾನು ರೆಡಿ. ಡೈರೆಕ್ಟ್ರಿಗೆ ಬಾಪು ನಮ್ಮ ಉಪ್ಪಿ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ಆಸೆ ಇದೆ.
ಹ್ಮ್. ಅನಂತ್ ಅವರು ನೆಕ್ಸ್ಟ್ ಏನು ಫ್ಯೂಚರ್ ಪ್ಲಾನ್ಸು?
ಸಿನಿಮಾಗಳು ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು ಅಷ್ಟೇ.
ಹ್ಮ್. ಸಿನಿಮಾಗೆ ಬರ್ ಬರ್ಬೇಕು ಅಂತ ಅನ್ಕೊಂಡಿದ್ದು ಹೇಗೆ? ಹೇಗೆ ಈ ಒಂದು ಸ್ಯಾಂಡಲ್ವುಡ್ ನಿಮಗೆ ಪರಿಚಯ ಆಗಿದ್ದು?
ಯಶಣ್ಣ ಅವ್ರದ್ದು ಮಾಸ್ಟರ್ ಪೀಸ್ ಶೂಟಿಂಗ್ ಆಗೋಕ್ಕೂ ಮುಂಚೆ ಮಂಜು ಮಾಂಡವ್ಯ ಸರ್ ಒಂದು ಹೋಟ್ಲಲ್ಲಿ ಸಿಕ್ಕಿದ್ರು.
ಹ್ಮ್.
ಆವಾಗ ನಾನು ಅದೇ ಹೇಳಿದ್ನಲ್ಲ ಕಾಲೇಜಲ್ಲಿ ತುಂಟಾಟ ಇತ್ತು ಅಂತ, ಆ ಥರ ಒಂದು ನಾಲ್ಕೈದು ಜನ ಬಾಯ್ಸಿ ಒಟ್ಟಿಗೆ ಇರ್ತೀವಿ.
ಹ್ಮ್.
ಆವಾಗ ಶ್ರೀನಗರ್ ಕಿಟ್ಟಿ ಅವ್ರ ಜೊತೆ ನಂಗೆ ಅವರೇ ಬ್ಯಾಕ್ ಬೋನು.
ಹ್ಮ್.
ಶ್ರೀನಗರ್ ಕಿಟ್ಟಿ ಅವರು, ಕಡ್ಡಿ ವಿಶ್ವ ಅವರು, ಅವರು ಆರ್ಟಿಸ್ಟು.
ಹ್ಮ್.
ಅವರಿಬ್ಬರೇ ನನಗೆ ಬ್ಯಾಕ್ ಬೋನು. ಅವ್ರ ಜೊತೆ ನಾನು ಯಶಣ್ಣ ಅವ್ರ ಬರ್ಡೇಗೆ ಹೋಗಿದ್ದೆ.
ಹ್ಮ್.
ಅಲ್ಲಿ ಮಾಸ್ಟರ್ ಪೀಸ್ ಡೈರೆಕ್ಟರ್ ಸಿಕ್ಕಿದ್ರು.
ಹ್ಮ್.
ಅವರು ಸಿನಿಮಾ ಮಾಡ್ತೀನೋ ಅಂದರು. ಯಾವ ಸಿನಿಮಾ, ಯಾರು ಹೀರೋ ಅಂತ ಒಂಥರ ಆ್ಯಟಿಟ್ಯೂಡಲ್ಲಿ ಕೇಳಿದೆ.
ಹ್ಮ್. ಹ್ಮ್. ಹ್ಮ್.
ಏ ಯಶ್ ಅವರೇ ಹೀರೋನಪ್ಪ. ಹೌದಾ, ಸರಿ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೆ.
ಹ್ಮ್.
ಆಮೇಲೆ ಒಂದಿನ ಕಾಲ್ ಬಂತು, ಮಾಡ್ತೀನಪ್ಪ ಅಂತ.
ಹ್ಮ್.
ಅಷ್ಟೊತ್ತಿಗೆ ನಾನು ಇವ್ರ ಜೊತೆ ಬೆರ್ತು ಶ್ರೀನಗರ್ ಕಿಟ್ಟಿ ಅವ್ರ ಜೊತೆ ಮತ್ತು ಕಡ್ಡಿ ವಿಶ್ವ ಅವ್ರ ಜೊತೆ ಓಡಾಡ್ಕೊಂಡಿದ್ದಾಗ ಅವರು ಶೂಟಿಂಗ್ ಎಲ್ಲ ನೋಡ್ತಾ ಇದ್ನಲ್ಲ, ಆವಾಗ ನಂಗೆ ಇಂಟ್ರೆಸ್ಟ್ ಬಂದು ನಾನು ಒಪ್ಕೊಂಡು ಮಾಡಿದೆ.
ಹ್ಮ್. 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 ಹ್ಮ್.
ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು.
ಸಿನಿಮಾ ರಂಗದಲ್ಲಿ ಸರ್ವೈವ್ ಆಗೋದು ಎಷ್ಟು ಕಷ್ಟ ಇದೆ ಅಥವಾ ಎಷ್ಟು ಈಸಿ, ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಮೇಡಮ್, ಒಂದು ಸರ್ತಿ ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡ್ರೆ ಜನರಿಗೆ ಅವಾಗವಾಗ ಕಾಣಿಸ್ಕೊತಾ ಇರಬೇಕು.
ಹ್ಮ್.
ಅದೇ ಥರ ನಮಗೆ ಡೈರೆಕ್ಟರ್ಗಳು ಆಪರ್ಚುನಿಟಿ ಕೊಡ್ತಾ ಇರಬೇಕು.
ಹ್ಮ್.
ಅದಕ್ಕೆ ನಾವೇನು ವರ್ಕ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಅದು ಮಾಡಿದ್ರೆ ಸಾಕು.
ಓಕೆ, ಇನ್ನು ಅನಂತ್ ಅವರು ಜಿಮ್ ಎಲ್ಲ ಮಾಡ್ತೀರಾ, ಇದ್ರ ಬಗ್ಗೆ?
ನಾನು ವರ್ಷದಲ್ಲಿ ಮೂರು ತಿಂಗಳಷ್ಟೇ ಜಿಮ್ಗೆ ಹೋಗೋದು, ಇನ್ನು ಆರು ತಿಂಗಳು ಜಿಮ್ಗೆ ಹೋಗಲ್ಲ.
ಹಾ.
ಅಷ್ಟು ಬಾಡಿ ಅಷ್ಟಕ್ಕೆ ಸ್ಟೇಬಲ್ ಇಟ್ಕೊಂಡಿರ್ತೀನಿ.
ಹಾ.
ಆ ಆರು ತಿಂಗಳಾದ್ಮೇಲೆ ಮತ್ತೆ ಬಾಡಿ ಯಾಕೋ ವೀಕ್ ಆಗ್ತಾ ಇದೆ ಅನಿಸಿದಾಗ ಜಿಮ್ಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್.
ಆ ಥರ ನಾನು ಮಾಡೋದು.
How ಓಕೆ ಓಕೆ. ಇನ್ನು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ನೀವು?
ಮೇಡಮ್, ಎಲ್ಲರೂ ಹೀರೋ ಆಗಬೇಕು,
<laughs> ಸಿನಿಮಾದಲ್ಲಿ?
ತಪ್ಪಲ್ಲ, ಅವ್ರಿಗೆ ಅವರೇ ಹೀರೋ.
ಹಾ.
ಸೊ ನಾನು ಸಿನಿಮಾದಲ್ಲಿ ಒಂದು ಹೀರೋ ಪಾರ್ಟ್ ಮಾಡೋಣ, ತಪ್ಪೇನು?
ಹಾ. ಓಕೆ, ಯಾರು ಡೈರೆಕ್ಟರ್ ಆಗ್ಬೇಕು ನಿಮಗೆ?
ಕತೆ ಚೆನ್ನಾಗಿರ್ಬೇಕು.
ಹಾ.
ಅದು ಚೆನ್ನಾಗಿರೋ ಕತೆ ಇಟ್ಕೊಂಡ್ಬಂದಿರೋ ಡೈರೆಕ್ಟ್ರು ಡೈರೆಕ್ಷನ್ ಮಾಡಿದ್ರೆ ನಾನು ರೆಡಿ.
ಅದೇ ಯಾ ಅಂದ್ರೆ ನಿಮಗೆ ಈಗಿರೋರಲ್ಲಿ ಯಾರ ಜೊತೆ ವರ್ಕ್ ಮಾಡ್ಬೇಕು ಅಂತ ಆಸೆ ಇದೆ?
ನಾನು ಬಹದ್ದೂರ್ ಚೇತನ್ ಅಣ್ಣ ಅವ್ರ ಜೊತೆ ವರ್ಕ್ ಮಾಡಬೇಕು ಅಂತ.
ಹ್ಮ್.
ಆಮೇಲೆ ನನ್ನ ಸಿನಿಮಾ ಇಂಡಸ್ಟ್ರಿಗೆ ತಂದವರು ಮಂಜು ಮಾಂಡವ್ಯ ಸರು.
ಹ್ಮ್.
ಎಲ್ಲದಕ್ಕಿಂತ ಡೈರೆಕ್ಟ್ರಿಗೆ ಬಾಪು ನಮ್ಮ ಉಪ್ಪಿ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ ಆಸೆ ಇದೆ.
ಸೊ ಇನ್ನೇನಾದ್ರೂ ಕತೆ ಅಂತ ಕತೆ ಬಂದ್ರೆ ಹೀರೋ ಆಗೋದಕ್ಕೂ ರೆಡಿ?
ಕತೆ ಚೆನ್ನಾಗಿರ್ಬೇಕು, ನನಗೆ ಕತೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಹಾಂ ರೆಡಿ, ತಪ್ಪೇನಿಲ್ಲ, ಎಲ್ಲರೂ ಹೀರೋಗಳೇ.
ಹಾ. ಹಾ. ಹಾ.